Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಸ್ವೀಟ್ ಕ್ರೇವಿಂಗ್ಸ್ ಆಗ್ತಾಯಿತ್ತು, ಅದಕ್ಕೆ ಶಾವಿಗೆ ಪಾಯಸ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಂದಿನಿ ಇನ್ಸ್ಟಂಟ್ ಶಾವಿಗೆ ಪಾಯಸ. ಬಟ್ ಇದೇನು ಪ್ರಮೋಷನ್ ಅಲ್ಲ, ನಾನು ಮನೆಗೆ ಅಂತೇಳಿ ತಂದಿದ್ದು, ಹಬ್ಬದಲ್ಲಿ ನೈವೇದ್ಯಕ್ಕೆ ಮಾಡೋಣ ಅಂತೇಳಿ ತಂದಿದ್ದೆ. ಬಟ್ ಮಾಡೋಕ್ಕಾಗಿರಲಿಲ್ಲ, ಟೈಮ್ ಸಾಕಾಗಿರಲಿಲ್ಲ ಅಂದ್ಬಿಟ್ಟು. ಸೊ ಹೇಗೂ ಇತ್ತಲ್ವಾ, ನೋಡೋಣ ಮಾಡಿಕೊಂಡು ಟೇಸ್ಟ್ ಹೇಗಿರುತ್ತೆ ಅಂಥೇಳಿ ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಾಯಿರೋದು ನಾನು. ಇದಕ್ಕೆ ಅಂದರೆ ನಾನು ಬೇರೆದೆಲ್ಲ ಇನ್ಸ್ಟಂಟ್ ಏನು ತೊಗೊಂಡು ಬರ್ತೀನಿ, ಅದಕ್ಕೆ ಹಾಲನ್ನ ಮಿಕ್ಸ್ ಮಾಡ್ತಾಯಿದ್ದೆ. ಬಟ್ ಅವರು ಪರ್ಟಿಕ್ಯುಲರಾಗಿ ಕೊಟ್ಟಿದ್ದಾರೆ, ಇದಕ್ಕೆ ಬಿಸಿ ನೀರನ್ನು ಆ್ಯಡ್ ಮಾಡಬೇಕು, ಹಾಲು ಮಾಡೋ ಅವಶ್ಯಕ ಹಾಲು ಹಾಕೋ ಅವಶ್ಯಕತೆ ಇಲ್ಲ ಅಂತ. ಸೊ ಅದಕ್ಕಾಗಿ ನೋಡೋಣ ಅಂತೇಳಿ ಮಾಡ್ತಾಯಿದ್ದೆ. ಸೊ ಅದೇ ರೀತಿ ಅಂದರೆ ಒಂದು ಅಂದಾಜು ಮೇಲೆ, ನಾನೇನು ಪೂರ್ತಿ ಪ್ಯಾಕೆಟ್ ಯೂಸ್ ಮಾಡಿರಲಿಲ್ಲ, ಮತ್ತು ಅವ್ರು ಕ್ವಾಂಟಿಟಿ ಕೂಡ ಏನೂ ಕೊಟ್ಟಿಲ್ಲ, ಅವರು ಇಷ್ಟೇ ಹಾಕ್ಬೇಕು ಅಷ್ಟೇ ಹಾಕ್ಬೇಕಂತ. ಸೊ ಒಂದು ಅಂದಾಜು ಮೇಲೆ ಹಾಕಿ ಒಂದು ಹತ್ತು ನಿಮಿಷ ಮಿನಿಮಲ್ಲಾಗಿ ಬೇಯಿಸ್ಕೊಂಡೆ. ಸೊ ಸ್ವಲ್ಪ ಸಪ್ಪೆ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಸ್ಪೂನಲ್ಲಿ ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಮಾಮೂಲಿ ನಾವು ಹೇಗೆ ಹಾಲಲ್ಲಿ ಶಾವಿಗೆ ಪಾಯಸನ ಮಾಡ್ತೀವಲ್ವ, ಸೊ ಅದೇ ಥರನೇ ಟೇಸ್ಟ್ ಇತ್ತು. ಸೊ ಓಕೆ, ಒಂಥರ ಚೆನ್ನಾಗಿದೆ ಇದು. ಒಂಥರ ನೀರು ಹಾಲು ಕೂಡ ಇಲ್ಲದೆ ಇರೋ ಟೈಮಲ್ಲಿ ಈ ಥರ ಒಂದು ಇನ್ಸ್ಟಂಟ್ ಶಾವಿಗೆ ಪಾಯಸ ಇದ್ದರೆ ಸೊ ಮಾಡ್ಕೊಂಡು ಕುಡಿಬೋದು ಅಂಥೇಳಿ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಫ್ರೈಡೆ ಫ್ರೈಡೆ ಈವ್ನಿಂಗಿಂದ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ರೆಡಿಯಾಗಿದ್ದೀನಿ ಎಲ್ಲಪ್ಪ ಅಂತಂದರೆ, ನನ್ನ ಫ್ರೆಂಡ್ ಅಮ್ಮನ ಮನೆಯಲ್ಲಿ ಇವತ್ತು ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾರೆ. ಅಂದರೆ ಅವರು ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳನ್ನೆಲ್ಲ ಕರೆದು madilakki ನ ಕೊಡ್ತಾರೆ. ಸೊ ಅದ್ರ ಜೊತೆಗೆ ನಮ್ಮನ್ನು ಕೂಡ ಕರೆದಿದ್ದಾರೆ. ಒಂಥರ ತವ್ರ ಮನೆ ಇದ್ದಂಗೆ ನಮಗೆ ಅದು. ಸೊ ನಮ್ಮನ್ನು ಕೂಡ ಇವಾಗ ಕುಂಕುಮಕ್ಕೆ ಕರೆದಿದ್ದಾರೆ. ಎಲ್ಲ ಫ್ರೆಂಡ್ಸು ಸೇರಿ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ಯಾವ್ಯಾವ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಯಾರ್ಯಾರೆಲ್ಲ ಬರ್ತಾರೆ, ಅದನ್ನೆಲ್ಲ ಏನೇನೆಲ್ಲ ಆಗುತ್ತೆ ಅಂತ ಸಾಧ್ಯ ಆದಷ್ಟು vlog ಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಸೊ ಅದಕ್ಕೋಸ್ಕರ ಸ್ಯಾರಿ ಹಾಕೊಳ್ಳೋಣ ಅಂತ ತಗೊಂಡೆ, ಬಟ್ ಲೇಟ್ ಆಗಿದೆ. ಇವಾಗ ಸ್ಯಾರಿ ಎಲ್ಲ ಹಾಕೊಂಡು ವೇರ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಜಸ್ಟ್ ಅದಕ್ಕೆ ಈ ಥರ ಒಂದು ಕ್ರೀಮ್ ಕಲರ್ ಡ್ರೆಸ್ನ ವೇರ್ ಮಾಡಿದ್ದೀನಿ. ಸ್ವಲ್ಪ ಟೈಟಾಗಿ ಕಟ್ಟಿದ್ದೀನಿ. ಸೊ ಡೀಪ್ ಬ್ರಾಡ್ ಆಗಿದೆ ಇದು, ಅದಕ್ಕೋಸ್ಕರ ಟೈಟಾಗಿ ಕಟ್ಬಿಟ್ಟಿದ್ದೀನಿ. ಸ್ಯಾರಿ ಹಾಕೊಳ್ಳೋಕೆ ಟೈಮ್ ಇಲ್ಲ, ಅದಕ್ಕೆ ಈ ಒಂದು ಡ್ರೆಸ್ನ ವೇರ್ ಮಾಡಿಕೊಂಡು ಅದಕ್ಕೆ ಈ ಪರ್ಲ್ ಸೆಟ್ನ ಮತ್ತು ಸ್ಟೋನ್ದು ಇಯರಿಂಗ್ಸ್ನ ವೇರ್ ಮಾಡ್ಕೊಂಡು ಹೊರಟಿದ್ದೀನಿ. ನನ್ನ ಮಗ ಬರಲ್ವಂತೆ, ಯಾಕೆಂದರೆ ನಮ್ಮ ಮನೆ ಹತ್ರ ಡೌನಲ್ಲಿ ಗಣೇಶ ಕೂರಿಸಿದ್ದಾರೆ. ಸೊ ಇವತ್ತು ಬಂದ್ಬಿಟ್ಟು ಆರ್ಕೆಸ್ಟ್ರಲ್ಲಿ ಈ ಕಾಮಿಡಿ ಕಿಲಾಡಿಗಳನ್ನ ಎಲ್ಲ ಬರ್ತಾರಂತೆ. ಸೊ ಹಾಗಾಗಿ ಮಮ್ಮಿ ನಾನು ನಾನು ಅಲ್ಲಿ ಹೋಗ್ತೀನಿ ಪ್ರೋಗ್ರಾಮ್ಗೆ, ನಾನು ಬರಲ್ಲ ಅಂತ. ಅವ್ನ ಸ್ಕೂಲ್ ಫ್ರೆಂಡ್ ಒಬ್ರು ಬಂದಿದ್ರು, ಅವನ ಜೊತೆ ಹೋಗ್ತೀನಿ ಅಂತೇಳಿ ಹೋಗಿದ್ದಾನೆ. ಆಯ್ತಪ್ಪ ಹುಷಾರಾಗಿ. ಅಂದ್ರೆ ಏನು ಗೊತ್ತಾ, ನಾನು ಲಾಸ್ಟ್ ಟೈಮ್ ಹಿಂಗೆ ಹೊರಟ ಅವನು, ನಾನು ಬೇಡ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟೆ, ನಾನೇ ಕರ್ಕೊಂಡು ಹೋಗ್ತೀನಿ ಆಮೇಲೆ ಅಂತ. ಸೊ ಆಮೇಲೆ ಹೋಗಿ ನೋಡಿದ್ರೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಅಜ್ಜ ಇದರಲ್ಲಿ. ಸೊ ಇವಾಗಾದ್ರೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದ್ ಕಡೆ ಸೀಟ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಫಂಕ್ಷನ್ ಮುಗಿಯೋವರೆಗೂ ಆರಾಮಾಗಿ ಅವರು ಎಂಜಾಯ್ ಮಾಡ್ಬೋದು ಅಂತೇಳಿ ನಾನೇ ಪ್ಲ್ಯಾನ್ ಮಾಡಿ ಕಳಿಸಿದ್ದೀನಿ. ಅಂದರೆ ಓಕೆ ಮಾಡ್ಬಿಟ್ಟು ಅವ್ನು ಪ್ಲ್ಯಾನ್ ಮಾಡಿದ, ಸರಿ ಆಯಿತು ಹೋಗ್ಬಿಟ್ಟು ಬಾ ಹುಷಾರು ಅಂತ ಹೇಳ್ಬಿಟ್ಟು ಕಳ್ಸಿದ್ದೀನಿ. ಈಗ ಹೋಗ್ತಾ ನೋಡ್ಕೊಂಡು ಹೋಗ್ತೀವಿ ಹಂಗೆ ಅವನನ್ನು ಕೂಡ. ಸೊ ನಾನು ಹೋಗ್ಬಿಟ್ಟು ಅಲ್ಲಿ ಅರ್ಶಿನ ಕುಂಕುಮ ತೊಗೊಂಡು, ಜೊತೆಗೆ ಇವತ್ತು ಚೀಟಿ ಕೂಡ ಇದೆ. ನಾಳೆ ಮಾಡಬೇಕಾಗಿದ್ದು ಚೀಟಿ ಇವತ್ತೇ ಮಾಡ್ತಾ ಇದ್ದಾರೆ, ಅವತ್ತೇನೋ ಪರ್ಸ್ನಲ್ ಕೆಲಸ ಇರೋದ್ರಿಂದ. ಸೊ ಹಾಗೆ ಚೀಟಿ ಕೆಲಸನೂ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳಿಬಿಟ್ಟು ಬೆಳಗ್ಗೆಯಿಂದ ನಾನಂತೂ ಸಿಕ್ಕಾಪಟ್ಟೆ ಬ್ಯುಸಿ, ಅದಕ್ಕೆ ನಾನು vlog ನೇ ಮಾಡಲಿಲ್ಲ. ಎರಡು ಬ್ಲೌಸ್ ಸ್ಟಿಚ್ ಮಾಡೋದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಕಾಲ್ ಮಾಡಿದ್ರು ಅವರು, ಈ ಥರ ಈ ಥರ ಅಂತ, ಬಾ ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಹುಣ್ಣಿಮೆ ಬಂದ್ಬಿಡ್ತು ಅಂದರೆ ಪಿತೃಪಕ್ಷ ಸ್ಟಾರ್ಟ್ ಆಗ್ಬಿಡುತ್ತಲ್ವ, ಸೊ ಅವಾಗ ಕೊಡೋದಕ್ಕಾಗಲ್ಲ ಕುಂಕುಮನ, ಇವಾಗಲೇ ಬಂದ್ಬಿಡಿ ಅಂಥೇಳಿ ಅವರು ಬೆಳಗ್ಗೆ ಕಾಲ್ ಮಾಡಿದ್ದಂತ ಮಧ್ಯಾಹ್ನದ ಮೇಲೆ. ಅಷ್ಟರಲ್ಲೂ ಬ್ಲೌಸ್ ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೆ. ಅದೇನು ಗೊತ್ತಾ, ಕಟಿಂಗ್ ಮಾಡಿರೋ ಇದ್ರಲ್ಲೇ ಹೊಲ್ದು ಬಿಡಬೇಕು, ಇಲ್ಲ ಅಂತಂದರೆ ಅದು ಹಂಗೆ ಉಳ್ಕೊಂಡ್ಬಿಡುತ್ತೆ, ಮತ್ತು ಆ ಪೀಸ್ ಅಲ್ಲಲ್ಲೇ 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 ಮಿಸ್ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಹೊಲ್ದ್ಬಿಡೋಣ ಅಂದ್ಬಿಟ್ಟು ಹೊಲ್ಕೊಂಡು ಕೂತ್ಕೊಂಡಿದ್ದೆ. ಈಗ ಹಸ್ಬೆಂಡ್ ಬಂದಿದ್ದಾರೆ, ಹೊರಡ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಐದು ಕಾಲು ಆಗ್ತಾ ಇದೆ. ಹೊರಡ್ತೀವಿ, ಬೈಸ್ಕೊಳ್ತೀನಿ, ಹಂಗೂ ಗ್ಯಾರಂಟಿ ಬೈಸ್ಕೊಳ್ತೀನಿ. ಅವರು ಬೇಗ ಬಂದ್ಬಿಟ್ಟು ತಗೊಳ್ಳಿ ಕುಂಕುಮನ ಅಂತ ಅಂದರು. ನಾವು ಲೇಟ್ ಮಾಡ್ಕೊಂಡೇ ಹೋಗ್ತೀವಿ ಅದಕ್ಕೆ. ಇನ್ನು ಫ್ರೆಂಡ್ಸ್ಗಳಿಗೆಲ್ಲ ಯಾರಿಗೂ ಕಾಲೇ ಮಾಡಿಲ್ಲ ನಾನು, ಬರ್ತಾ ಇದ್ದೀನಿ ಹೊರಟಿದ್ದೀನಿ ಅಂತ. ಈಗ ಕಾಲ್ ಮಾಡ್ತೀನಿ, ಆಮೇಲೆ ಹಂಗೆ vlog ನ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ vlog ಇಷ್ಟ ಆದರೆ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಬನ್ನಿ ಹೋಗೋಣ ಈಗ.
ಅವತ್ತಂತೂ ಹೊರಟಿದ್ದು ಲೇಟು, ಜೊತೆಗೆ ಹೋಗ್ತಾ ದಾರಿನಲ್ಲಿ ಎಲ್ಲಿ ನೋಡಿದ್ರೂ ಗಣೇಶ ವಿಸರ್ಜನೆ ಮತ್ತು ರೋಡ್ ಬ್ಲಾಕ್ ಆಗಿರೋದು ಇದೇ ಆಗ್ತಾಯಿತ್ತು. ಹಾಗೋ ಹೀಗೋ ಮಾಡಿ ಬೇರೆ ಬೇರೆ ರೋಡ್ ಚೇಂಜ್ ಮಾಡ್ಕೊಂಡು ಹೊರಟ್ವಿ. ಸೊ ಅಲ್ಲಿ ಹೋಗೋ ಅಷ್ಟರಲ್ಲಿ ಅವರು ಮಡ್ಲಕ್ಕಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಆಂಟಿಗೇನೆಂದರೆ ದೀಪ ಹಚ್ಚೋಕ್ಕೂ ಮುಂಚೆನೇ ಮಡ್ಲಕ್ಕಿನ ಕೊಟ್ಬಿಡಬೇಕು ಕುಂಕುಮನ ಅಂಥೇಳಿ ಅವ್ರ ಆಸೆ. ಸೊ ನಾವು ಆ್ಯಸ್ ಯೂಶುವಲ್ ಲೇಟೆ, ಬಟ್ ನಾನೇ ಲೇಟ್ ಅಂದ್ಕೊಂಡು ಹೋದರೆ ಎಲ್ಲರಿಗಿಂತ ಮುಂಚೆ ನಾನು ಹೋಗಿದ್ದೆ. ಅದನ್ನೇ ಹೇಳಿದೆ ಆಂಟಿಗೆ, ಎಲ್ಲರಿಗಿಂತ ಮೊದಲು ನಾನು ಬಂದಿದ್ದೀನಿ ಅಂತ. ಆದರೂ ಕೂಡ ಬೈಸ್ಕೊಂಡೆ, ಯಾಕೆಂದರೆ ಸೀರೆ ಉಟ್ಕೊಂಡು ಹೋಗಿಲ್ಲ. ಅವ್ರಿಗೇನೆಂದರೆ ಹೆಣ್ಮಕ್ಳು ಕುಂಕುಮಕ್ಕೆ ಕರೆದಾಗ ಸೀರೆ ಉಟ್ಕೊಂಡು ಬರಬೇಕು, ಮತ್ತು ದೇ ದೇವಸ್ಥಾನಗಳಿಗೆ ಹೋದಾಗ ದೇವ್ರ ಪೂಜೆಗೆ ಆ ಥರದ್ದೆಲ್ಲ ಅವ್ರಿಗೆ ಸೀರೆ ಉಟ್ಕೊಂಡು ಹೋಗಬೇಕು ಹೆಣ್ಮಕ್ಳು, ಆ ಥರ ಅವರು ಇಷ್ಟಪಡ್ತಾರೆ. ಬಟ್ ಯಾರೂ ಅಲ್ಲಿ ಸೀರೆ ಉಟ್ಕೊಂಬಂದಿರಲಿಲ್ಲ ಹೆಣ್ಮಕ್ಳುಗಳು, ಅದಕ್ಕೆ ಬೈತಾಯಿದ್ರು ಆಂಟಿ. ನಾನು ಹೇಳಿದೆ ತೊಗೊಂಡಿದ್ದೆ ಆಂಟಿ, ಬಟ್ ಲೇಟ್ ಆಗಿಬಿಡುತ್ತೆ ಅಂತ ಉಟ್ಕೊಂಡು ಬಂದಿಲ್ಲ ಅಂತ. ಹಂಗೂ ಕೂಡ ಅವರು ಬೈಯೋದನ್ನೇ ಬೈತಾಯಿದ್ರು. ನಾನು ಹೋಗಿ ಸ್ವಲ್ಪ ಹೊತ್ತಾದಮೇಲೆ ನನ್ನ ಫ್ರೆಂಡ್ ಸುಜಾತ ಅವಳು, ಆಮೇಲೆ ಅನುಷ್ಕಾ, ಶಶಿಕಲಾ ಅವರು, ಪಂಕಜ ಅಲ್ಲೇ ಇದ್ಲು ಅವ್ರ ಮನೇಲಿ. ಸೊ ಎಲ್ಲರೂ ಬಂದರು, ಹಂಗೆ ಬರ್ತಾಯಿದ್ರಲ್ಲ ಅಂದ್ಬಿಟ್ಟು ಆಂಟಿ ಒಟ್ಟಿಗೆ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಕೂರಿಸಿ ಅರ್ಶಿನ ಕುಂಕುಮ ಕೊಟ್ಬಿಡು, madilakki ಕೊಟ್ಬಿಡು ಅಂತ. ಮಕ್ಕಳುಗಳು ಅವ್ರವ್ರ ಇದರಲ್ಲಿ ಆಟಾಡ್ತಾಯಿದ್ರು ಅವ್ರವ್ರ ಗ್ರೂಪಲ್ಲಿ.
ಅದೇ ನಾನು ಹೇಳಿದೆ ಇವಳಿಗೆ, ಅವಳು ಹಾಕೋ ಬಂದಿಲ್ಲ. ಏ ಕುಂಕುಮ ಕರೀತಾರೆ ಆಂಟಿ, ಬೇರೆ ಇರೋದು ಹಾಕೊಂಡ್ ಬಾ, ಇಲ್ಲ ಸೀರೆ ಉಟ್ಕೊಂಡ್ ಬಾ ಅಂತ. ಅಲ್ವಾ? ನಾನು ಹೇಳಿದೆ, ನಾನು ಆಂಟಿಗೆ ಹೇಳಿದ ಕೇಳಿ, ಮುಂಚೆನೆ ಹೇಳಿದಿ. ಹಾ, ಬಟ್
ಪೇಷನ್ಸ್ ಇರ್ಲಿಲ್ಲ, ಏನೋ ಬೇರೆ ಟೆನ್ಷನ್ ಅಲ್ಲಿ ಇದ್ದೆ.
ಆಂಟಿ ಅದನ್ನೇ ಹೇಳ್ತಾ ಇದ್ದಾರೆ, ಈಗ madilakki ಹೆಂಗೆ ತುಂಬಿಸ್ಕೋತೀರಾ, ಹಿಂಗೆ ಟಾಪ್ನ ಎತ್ಕೊಂಡು ತುಂಬಿಸ್ಕೊಳ್ತೀರಾ ಅಂತ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲರೂ ಡ್ರೆಸ್ಸೇ ಹಾಕೊಂಬಂದಿದ್ರು ಅಂತ ಹಾಗೆ ತಟ್ಟೆನೇ ಕೊಟ್ಬಿಟ್ರು. ಸೊ ಕೊಟ್ಬಿಟ್ಟು ಆಮೇಲೆ ಒಂದೊಂದು ಬ್ಯಾಗ್, ಎಲ್ಲರಿಗೂ ಒಂದೊಂದು ಬ್ಯಾಗ್ ಕೊಟ್ಟರು. ಸೊ madilakkiಗೆ ಪ್ರತಿ ವರ್ಷ ಆಂಟಿ ಹಿಂಗೆ ಎಲ್ಲ ಹೆಣ್ಮಕ್ಳನ್ನ ಕರೆದ್ಬಿಟ್ಟು ಮನೆಯಲ್ಲಿ ಅರ್ಶಿನ ಕುಂಕುಮ madilakki ಕೊಡ್ತಾರೆ. ಸೊ ಏನೋ ಒಂಥರ ಖುಷಿ ಆಗುತ್ತೆ, ಹೆಣ್ಮಕ್ಳಿಗೆ ಇನ್ನೇನು ಬೇಕು ಅಲ್ವಾ. ಸೊ ಕರೆದ್ಬಿಟ್ಟು ಈ ರೀತಿ ಅರ್ಶಿನ ಕುಂಕುಮ ಕೊಟ್ಟು ಬಳೆ ಕೊಟ್ಟರು ಖುಷಿನೇ. ಸೊ ಅದನ್ನೇ ಹೇಳ್ತಾ ಇರ್ತೀನಿ, ಆಂಟಿ ಒಂಥರ ಖುಷಿ ಆಗುತ್ತೆ ಇದೆಲ್ಲ. ಮತ್ತು ಎಲ್ಲರೂ ಫ್ರೆಂಡ್ಸ್ಗಳು ಒಟ್ಟಿಗೆ ಸೇರ್ತೀವಿ ನಾವು, ಅದೊಂದು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ಅದು ಒಂಥರ ಖುಷಿ ಇರುತ್ತೆ. ಸೊ ಹಾಗಾಗಿ ಯಾವ ಹೆಣ್ಮಕ್ಳಿಗೆ ತಾನೇ ಇದೆಲ್ಲ ಇಷ್ಟ ಆಗೋದಿಲ್ಲ ಹೇಳಿ. ಸೊ ಎಲ್ಲರಿಗೂ ಕರೆದ್ಬಿಟ್ಟು ಕೊಡ್ತಾರೆ. ಇನ್ನೂ ಇಬ್ಬರು ಫ್ರೆಂಡ್ಸ್ ಬರಬೇಕಾಗಿತ್ತು, ಪ್ರತಿಭಾ ಮತ್ತು ಅಂಬುಜ. ಅವರು ಅಂಬುಜನ ಮನೆಯಲ್ಲಿ ಏನೋ ನೆಕ್ಸ್ಟ್ ಡೇ ಅವ್ರ ಮನೆಯಲ್ಲಿ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅವಳು ಸ್ವಲ್ಪ ಆ ಬ್ಯುಸಿನಲ್ಲಿ ಓಡಾಡ್ತಾ ಇದ್ಲು. ಮತ್ತು ಪ್ರತಿಭಾ ಅಂದರೆ ಚಿಕ್ಕ ಪಾಪು ಇದೆ ಅವಳಿಗೆ, ಆ ಪಾಪುನ ಯಾರು ಒಬ್ಬರು ನೋಡ್ಕೊಳ್ಳೋರು ಇರಬೇಕು. ಅಥವಾ ಅವನು ಆವತ್ತು ಏನಾಯಿತು ಅಂದರೆ ಅವ್ನು ಮಲ್ಕೊಂಡಿದ್ನಂತೆ. ಸೊ ಇದ್ದೇ ಇರಲಿಲ್ಲ. ನಾ ಅದೇ ಹೇಳಿದೆ, ಮಕ್ಕಳು ಎಲ್ಲಾದರೂ ಹೋಗಬೇಕಾದ್ರೆ, ಹೊರಗಡೆ ಹೋಗಬೇಕಾದ್ರೆ ಅಥವಾ ಯಾರು ನಮ್ಮ ಮನೆಗೆ ಬರ್ತಾರೆ ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿರ್ತಾರೆ. ಸೊ ಆ ಥರ ಅರ್ಧಂಬರ್ಧ ಮಕ್ಕಳನ್ನ ಎಬ್ಬರಿಸ್ಕೊಂಡು ಬಂದರೂ ಸ್ವಲ್ಪ ರಚ್ಚೆ ಮಾಡೋದು ಆ ರೀತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನವಾಗಿಯೇ ಮಗುನ ಎಬ್ಬಿಸ್ಕೊಂಡು ಆರಾಮಾಗಿ ಕೂಲಾಗಿ ಬಾ ಅಂತೇಳ್ಬಿಟ್ಟು ನಾನು ಹೇಳಿದ್ದೆ. ಮತ್ತು ಅವಳ ಬರ್ತಡೇ ಕೂಡ ಇತ್ತು ಅವತ್ತೇ. ಸೊ ಬರ್ತಡೇ ಅಲ್ವಾ, ಹತ್ರ ಹೋಗಿ ವಿಶ್ ಮಾಡಿದ್ರೆ ಆಗುತ್ತೆ ಅಂದ್ಬಿಟ್ಟು ಸೊ ಎಲ್ಲ ಒಂದು ಇದಾಯಿತು. ಹೋಗಿ ಎಲ್ಲರೂ ಅಂದರೆ ಫಸ್ಟು ಸ್ಟಾರ್ಟಿಂಗ್ ಯಾರ್ಯಾರು ಬಂದಿದ್ದರು ಅವ್ರಿಗೆಲ್ಲ madilakkiನ ಕೊಟ್ಟರು ಆಂಟಿ. ಆಮೇಲೆ ಬಂದು ಬಂದವ್ರಿಗೆ ಹಾಗೇ madilakki ಕೊಡೋಕ್ಕೆ ಸರಿ ಹೋಗುತ್ತೆ ಅಂತ. ಸೊ ನನ್ನ ಫ್ರೆಂಡ್ ಮಂಜು ಬಂದ್ಬಿಟ್ಟು ಅವ್ರ ಮಗಳನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ಲು. ಸೊ ಹಂಗಾಗಿ ಅವಳು ಇದರಲ್ಲಿ ಮಿಸ್ಸು. ಅದಾದಮೇಲೆ ಬಂದಳು ಅವಳು. ಇನ್ನೊಬ್ಳು ಬಂದ್ಬಿಟ್ಟು ಲೇಖಾ, ಅವಳು ಕೂಡ ಇರ್ತಾಯಿದ್ಲು ಎನಿ ಟೈಮು. ಬಟ್ ಏನಂದರೆ ಅವ್ರ ಆಫೀಸಲ್ಲಿ ಇವತ್ತು ಗಣೇಶ ಕೂರಿಸಿದ್ರಂತೆ. ಸೊ ಗಣೇಶನ ವಿಸರ್ಜನೆ ಇವತ್ತು, ಹಂಗಾಗಿ ಅವಳಿಗೆ ಬರೋದಕ್ಕಾಗಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದರಿಂದ ಇನ್ನೂ ಒಂದಷ್ಟು ಜನ ಫ್ರೆಂಡ್ಸ್ ಮಿಸ್ ಆದರು ಅಂತ ಹೇಳ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ. ಆಮೇಲೆ ನೆಕ್ಸ್ಟ್ ಡೇ ಮತ್ತೆ ಇನ್ನೂ ಒಂದು ಫಂಕ್ಷನ್ ಇದೆ, ಅದಕ್ಕೂ ಕೂಡ ಹೋಗಿದ್ವಿ. ಸೊ ಆವಾಗಲೂ ಕೂಡ ಎಲ್ಲ ಫ್ರೆಂಡ್ಸು ಮತ್ತೆ ಸೇರೋ ಥರ ಆಯಿತು. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ vlog ಲ್ಲಿ ಶೇರ್ ಮಾಡ್ತೀನಿ.
ಹ್ಞೂ ದೇವ್ರು ಒಳ್ಳೇದು ಮಾಡ್ಲಮ್ಮ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ನಿನಗೆ. ಬಿಡು ಬಿಡು, ಅವಳು ಇನ್ನೂ ಚಿಕ್ಕವಳು ಬಿಡು.
ಕುಂಕುಮ ಕೊಡ್ತಾ ಇರೋದು ಬಂದ್ಬಿಟ್ಟು ಲಕ್ಷ್ಮಿ ಅಂತ. ಸೊ ನನ್ನ ಫ್ರೆಂಡ್ ಇದ್ದಾಳಲ್ಲ ಪಂಕಜ, ಅವರ ಅಣ್ಣನ ಹೆಂಡತಿ. ಸೊ ಅವಳು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತಗೋತಾ ಇದ್ಲು. ಸೊ ಅದಕ್ಕೆ ನಾನು ಅಂದೆ, ನನ್ನ ಕಾಲಿಗೂ ಬಿದ್ದು ಆಶೀರ್ವಾದ ತಗೋ ಅಂತ. ಅದಕ್ಕೆ ಅಕ್ಕ ಆಯ್ತಕ್ಕ, ಕೆಲವರು ಬೀಳಿಸ್ಕೊಳ್ಳೋದಿಲ್ಲ, ನೀನೇ ಕರೆದು ಬೀಳಿಸ್ಕೊತಿದ್ದೀನಿ ಅಂದ್ಬಿಟ್ಟು ಬಂದ್ಬಿಟ್ಟು ಇದು ಮಾಡ್ತಾಯಿದ್ಲು. ಸೊ ಅಷ್ಟರಲ್ಲಿ ಪ್ರತಿಭಾ ಕೂಡ ಬಂದಳು, ಅವಳಿಗೆ ಬರ್ತಡೇ ವಿಶ್ ಮಾಡಿಬಿಟ್ಟು ಪಾಪು ಎದ್ದು ಅವಾಗ ತಾನೇ ಎದ್ದು ಬಂದಿದ್ನಲ್ವ, ಸೊ ಹಾಗಾಗಿ ಅವನ್ನ ಮಾತಾಡಿಸ್ತಾ ಇದ್ದೆ. ಸ್ವಲ್ಪ ಕೂಲಾಗಿ ಮಾತಾಡ್ಸಿದ್ರೆ ಮಕ್ಕಳು ಚೆನ್ನಾಗಿ ಹೊಂದ್ಕೋತಾರೆ, ಇಲ್ಲ ಅಂತಂದರೆ ಒಂಥರ ರಚ್ಚೆ ಹಿಡಿದ್ಬಿಡ್ತಾರಲ್ವ. ಸೊ ಅವನೇನಿಲ್ಲ, ಆರಾಮಾಗಿದ್ದ, ಅವನಿಗೆ ಚೆನ್ನಾಗಿ ನಿದ್ದೆ ಆಗಿತ್ತಲ್ವ. ಸೊ ಅವನು ಆರಾಮಾಗಿ ಎಲ್ಲರ ಜೊತೆ ಫ್ರೀಯಾಗಿದ್ದ, ಆಟ ಆಡಿಕೊಂಡು. ಮಕ್ಳುಗಳು ಬೇರೆ ಇದ್ರಲ್ವ, ಸೊ ಮಕ್ಳುಗಳ ಜೊತೆ ಆಟ ಆಡ್ಕೊಂಡಿದ್ದ. ಅದಾದಮೇಲೆ ಚೀಟಿ ಕೂಡ ಮಾಡಿದ್ರು. ಚೀಟಿ ಬೇರೆಯವ್ರಿಗೆ ಆಯಿತು, ನನಗಾಗಲಿಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಮಾತಾಡ್ತಾಯಿದ್ವಿ. ಅಂಬುಜ ಕೂಡ ಬಂದಳು, ಅವಳಿಗೂ ಕೂಡ ಅರ್ಶಿನ ಕುಂಕುಮ madilakki ಎಲ್ಲ ಕೊಟ್ಟರು. ಸೊ ನಾವೆಲ್ಲ ಸ್ಕೂಲ್ ಫ್ರೆಂಡ್ಸು, ಸ್ಕೂಲಿಂದ ನಾವೆಲ್ಲ ಫ್ರೆಂಡ್ಸು. ನಾನು, ಪ್ರತಿಭಾ, ಪಂಕಜ, ಅಂಬುಜ, ಸುಜಾತ ಎಲ್ಲ ಸ್ಕೂಲ್ ಫ್ರೆಂಡ್ಸು. ಸೊ ಇವತ್ತಿಗೂ ಕೂಡ ಹೀಗೆ ಚೆನ್ನಾಗಿದ್ದೀವಿ, ದೇವ್ರ ದಯೆಯಿಂದ ಹಿಂಗೆ ಚೆನ್ನಾಗಿರಬೇಕು ಎಲ್ಲರೂ. ಅಷ್ಟರಲ್ಲಿ ಮಂಜುಳಾ ಕೂಡ ಬಂದಳು. ಸೊ ಚಾಟ್ಸ್ ತರಿಸಿದ್ಲು ನನ್ನ ಫ್ರೆಂಡು, ಅದಕ್ಕೆ ಎಲ್ಲ ಸೇರಿ ಒಟ್ಟಿಗೆ ಚಾಟ್ಸ್ನ ಸರ್ವ್ ಮಾಡ್ತಾಯಿದ್ದೀವಿ. ಇದೇನು ಗೊತ್ತಾ, ಅವರೇ ಮಾಡಿಕೊಟ್ಬಿಟ್ರೆ ಚೆಂದ, ಬಟ್ ಮನೇಲಿ ತೊಗೊಂಬಂದರೆ ಯಾವುದನ್ನು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಬಟ್ ಆದರೂ ಹೇಗೋ ನಮ್ಗೆ ಗೊತ್ತಿರೋ ಥರ ಅಡ್ಜಸ್ಟ್ ಮಾಡಿ ಮಾಡಿದ್ವಿ. ಸೊ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಚಾಟ್ನ ಎಂಜಾಯ್ ಮಾಡಿ ಕೂತ್ಕೊಂಡು ಮಾತಾಡಿ, ಅಷ್ಟರಲ್ಲಿ ಲೇಟ್ ಬೇರೆ ಆಗಿತ್ತು. ನನ್ನ ಮಗನ ಬೇರೆ ನಾನಲ್ಲಿ ಫಂಕ್ಷನ್ ಹತ್ರ ಬಿಟ್ಟು ಬಂದಿದ್ನಲ್ವ, ಸೊ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಹೊರಡ್ತಾ ಇದ್ದೆ. ಅಷ್ಟರಲ್ಲಿ ಮಂಜು ಕೂಡ ಬಂದಳು. ಮಂಜು ಬಂದ್ಬಿಟ್ಟು ನನಗೆ ಒಂದು ವಾರ್ನಿಂಗ್ ಕೊಟ್ಟಿದ್ದಾಳೆ. ಏನಂದರೆ, ನಾನು ವೀಡಿಯೋ ಮಾಡುವಾಗ ಜಾಸ್ತಿ ಆ್ಯಕ್ಷನ್ ಮಾಡ್ತೀನಂತೆ, ಮೂಗು ಕೆರ್ಕೊಳ್ಳೋದು, ಕೈ ಅದೆಲ್ಲ, ಅದನ್ನು ಕಮ್ಮಿ ಮಾಡು ಅಂತೇಳ್ಬಿಟ್ಟು ಹೇಳ್ತಾ ಇದ್ಲು. ಮತ್ತು ಏನಾದ್ರು ಒಂದು ಪ್ರಾಡಕ್ಟ್ ತೋರಿಸಿದ್ರೆ ಸೊ ನಾನು ಕ್ಲಿಯರಾಗಿ ತೋರಿಸ್ತಾ ಇಲ್ವಂತೆ, ಅದು ನನಗೆ ಗೊತ್ತಾಗ್ತಾ ಇಲ್ಲ, ನೀನು ಕ್ಲಿಯರಾಗಿ ತೋರಿಸಲ್ಲ, ಅದನ್ನೆಲ್ಲ ನಾನು ಡೈರೆಕ್ಟಾಗಿ ನಿನಗೆ ಕಮೆಂಟ್ ಮಾಡ್ತಾಯಿದ್ದೀನಿ, ಮಾ ಅದೆಲ್ಲ ಸರಿ ಮಾಡ್ಕೋ ಅಂತೇಳಿ ಹೇಳ್ತಾ ಇದ್ಲು.
ನಾನು ಹೇಳ್ತೀನಿ ಇವಳೆ ಇವಳೇ ಹೇಳಿದ್ದು ಅಂತ.
ಅನಗ ಬಾ ಚಿನ್ನಿ, ಆ ಕಡೆಯಿಂದ ಬಾಮ್ಮ, ಚಿನ್ನಿ ಬಾ, ಬಾರೋ.
ಕಮೆಂಟ್ ಮಾಡಿದ್ದೀನಿ ಫ್ರೆಂಡ್ಸ್ ಡೈರೆಕ್ಟ್ ಆಗಿ.
ಹಾ
ಆದ್ರೆ ಒಪ್ಕೊಳ್ಳ ಅಂದ್ರೆ ನಾನು ಏನ್ ಮಾಡ್ಲಿ ಫ್ರೆಂಡ್? ಝೂಮ್ ಮಾಡಿ ಝೂಮ್ ಮಾಡಿ ತೆಗಿತಾಳೆ.
ಏನಂತ ಕಮೆಂಟ್ ಮಾಡಿದೆ?
ಇವಾಗ ಡೈರೆಕ್ಟ್ ಆಗಿ ಕಮೆಂಟ್ ಮಾಡಿದೆ.
ಹೌದಾ?
ಅದೇ ಮುಖ್ಯ ಹಾಕೊಳ್ಳೋದು ಇಲ್ಲಿ
ಸೊ ಅವಳ ಕಮೆಂಟನ್ನು ತೊಗೊಂಡು ಆಯ್ತಮ್ಮ ಚೇಂಜ್ ಮಾಡ್ಕೊಳ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ಅಂತೇಳಿ ಅಂದ್ಕೊಂಡು ಅಲ್ಲಿಂದ ಬಂದೆ. ಮತ್ತು ಎಲ್ಲ ಕಡೆ ಫುಲ್ಲು ಲೈಟಿಂಗ್ಸು, ಬರೋ ದಾರಿಲೆಲ್ಲ ಒಂದೊಂದು ಕಡೆ ಒಂದೊಂದು ಥರ ಲೈಟಿಂಗ್ಸ್ ಹಾಕಿದರು. ಮತ್ತು ಲಿಟ್ರಲಿ ಒಂದು ಟ್ವೆಂಟಿ ಕಡೆ, ಒಂದು ಇಪ್ಪತ್ತು ಕಡೆ ನೋಡಿದ್ದೀವಿ ಗಣೇಶನ ವಿಸರ್ಜನೆ ಮಾಡ್ತಾಯಿದ್ದಿದ್ದು. ಸೊ ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಅದನ್ನೆಲ್ಲ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದೆ ನಾನು.
ಟೈಮ್ ಬಂದ್ಬಿಟ್ಟು ಪಾಪ ಮ್ಯೂಟ್ ಮಾಡಿ ಸ್ವಲ್ಪ. ಟೈಮ್ ಬಂದ್ಬಿಟ್ಟು ಒಂಬತ್ತು ಕಾಲು ಆಗ್ತಾ ಇದೆ. ಇವಾಗ ಬಂದ್ವಿ ಮನೆಗೆ. ಈಗ ಇಲ್ಲಿ ಹೋಗ್ಬೇಕು, ಇದಕ್ಕೂ ಬೈಸ್ಕೊಂಡು ಬಂದಿದ್ದೀನಿ ಇವತ್ತು. ನನ್ನ ಫ್ರೆಂಡ್ ಮಂಜು ವಾರ್ನಿಂಗ್ ಕೊಟ್ಟು ಕಳಿಸಿದಾಳೆ ನನಗೆ, ಅದು ಡೈರೆಕ್ಟ್ ಕಮೆಂಟ್ ಅಂತೆ. ನಾನು ವಿಡಿಯೋ ಮಾಡುವಾಗ ಸ್ವಲ್ಪ ಈ ಥರ ಎಲ್ಲ ಹಿಂಗೆ ಅಂತ ಇರ್ತೀನಲ್ಲ, ಅದೆಲ್ಲ ಮಾಡಬಾರ್ದಂತೆ. ನಾನು ಹಿಂಗೆ ಮೂರು ಕೇಳ್ಕೊಳ್ಳೋದು ಇದೆಲ್ಲ ಮಾಡೋದೆಲ್ಲ ಬಿಟ್ಬಿಡು, ನೀಟಾಗಿ ಮಾಡು ಅಂತೇಳಿ ನನಗೆ ವಾರ್ನಿಂಗ್ ಮಾಡಿ ಕಳಿಸಿದಾಳೆ. ಮತ್ತು ಹೆಸರು ಹೇಳ್ಬೇಡ ನಂದು ಅಂದ್ಲು, ಅದಕ್ಕೆ ಹೆಸರು ಹೇಳೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಅದೇನು ಮಾಡೋಕ್ಕಾಗಲ್ಲಲ್ವ, ಹುಟ್ಟುಗುಣ ಕೆ ಅದನ್ನು ಸುಟ್ಟರು ಹೋಗಲ್ಲ ಅಂತಾರಲ್ಲ ಹಂಗೆ. ಮಾತಾಡ್ತಾ ಮಾತಾಡ್ತಾ ನನಗೆ ಆ ಥರ ಬಂದ್ಬಿಡ್ತು ಈ ಥರ ಮಾಡೋ ಅಂಥದ್ದು. ಮಾತಾಡ್ತಾ ಮಾತಾಡ್ತಾ ನನ್ನ ಆಟೋಮೆಟಿಕ್ಕಾಗಿ ನನ್ನ ಕೈ ಇಲ್ಲೂ ಈ ಮೂಗತ್ರ ಹೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಆದಷ್ಟು ಫ್ರೆಂಡಾಗಿ ಅವಳೊಂದು ಸಜೆಷನ್ ಕೊಟ್ಟಿದ್ದಾಳೆ, ನಾನು ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಓಕೆನಾ ಮಂಜು? ಸೊ ಹಂಗೆ ಹೇಳಿದ್ಲು. ಮತ್ತೆ ಇನ್ನೊಂದು ಕಂಪ್ಲೇಂಟ್ ಏನು ಹೇಳಿದ್ಲು ಗೊತ್ತಾ? ಇದು ಇಯರಿಂಗ್ಸ್ ತೋರಿಸಿರೋದು ಏನ್ರಿ, ಇಯರಿಂಗ್ಸ್ ತೋರಿಸಿರೋದು ಡೀಟೇಲ್ ಆಗಿ ತೋರಿಸಿಲ್ವಂತೆ, ಅವಳಿಗೆ ಏನು ಕಾಣಿಸ್ತಾನೆ ಇಲ್ವಂತೆ ಅದರಲ್ಲಿ. ರಿಂಗ್ ತೋರಿಸಿ ಅದು ಡೀಟೇಲಾಗಿ ಕಾಣಲ್ಲ, ಅದಕ್ಕೆ ನೀಟಾಗಿ ತೋರಿಸು ಅಂತ. ಇನ್ಮೇಲಿಂದ ಏನೇ ಒಂದು ಪ್ರಾಡಕ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂದ್ರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿಬಿಟ್ಟು ಇಲ್ಲಿ ಸೈಡಲ್ಲಿ ಹಾಕ್ಬಿಡ್ತೀನಿ, ನೋಡ್ಕೊಳ್ಳಿ ಆಯ್ತಾ. ಇರ್ಬೋದು ಮೇ ಬಿ, ಯಾಕೆಂದರೆ ಅವತ್ತು ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗಿ ಬೀಳ್ತಾ ಇತ್ತು, ಹಂಗಾಗಿ ನೀಟಾಗಿ ಕಾಣಿಸ್ಲಿಲ್ಲ. ಸೊ ತೋರಿಸ್ತೀನಿ ಇನ್ನೊಂದ್ಸಲ ವೀಡಿಯೋದಲ್ಲಿ ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಆ ರಿಂಗು ಏನು ತೊಗೊಂಡಿದೆ, ರಿಂಗು ಮತ್ತು ಇಯರಿಂಗ್ಸ್ಗಳು ಅದನ್ನು ತೋರಿಸ್ತೀನಿ ಅಂತ ಆ ವಿಡಿಯೋದಲ್ಲಿ, ಆಯ್ತಪ್ಪ. ಅವಳು ಪರ್ಟಿಕ್ಯುಲರ್ ನನ್ನ ಹೆಸರು ಹೇಳ್ಬೇಡ ಹೇಳ್ಬೇಡ ಅಂದಿಲ್ಲ, ಅದಕ್ಕೆ ಹೇಳಿದ್ದೀನಿ ಅವಳ ಹೆಸರು ಮಂಜು ಅಂತೇಳಿ. ಅಲ್ಲಿಂದ ಬಂದ್ವಿ, ಹಂಗೆ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು. ನನ್ನ ಮಗ ಇಲ್ಲಿ ನಮ್ಮನೆ ಹತ್ರ ಗಣೇಶ ಕೂರಿಸಿದ್ದಾರೆ ಡೌನಲ್ಲಿ, ಈಗ ಫುಲ್ ಡೌನಲ್ಲಿ ಅಲ್ಲಿದ್ದಾನೆ ಆರ್ಕೆಸ್ಟ್ರಾ ನೋಡ್ಕೊಂಡು ಅವ್ರ ಫ್ರೆಂಡ್ಸ್ ಜೊತೆ, ಸ್ಕೂಲ್ ಫ್ರೆಂಡ್ಸ್ ಜೊತೆ. ಸೊ ಈಗ ಹೋಗೋಣ. ನಾನಂತೂ ಹೋಗೇ ಇಲ್ಲ ಇಲ್ಲಿ ಗಣೇಶ ಕೂರಿಸ್ದಾಗಿಂದ, ನಾನು ನೋಡೋಕ್ಕೆ ಹೋಗಿಲ್ಲ ದೇವರನ್ನ. ಚೆನ್ನಾಗಿದೆ ಅಂತ ನನ್ನ ಮಗ ಹೇಳ್ತಾ ಇದ್ದ. ಈಗ ಹೋಗ್ಬಿಟ್ಟು ಗಣೇಶನ್ ನೋಡಿಕೊಂಡು ಅಲ್ಲಿ ಏನು ನಡೀತಾ ಇದೆ ಪ್ರೋಗ್ರಾಮ್ ಅದೆಲ್ಲ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಬರೋದು. ಅದಕ್ಕೆ ಬಂದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟೆ. ನನಗೆ ಅದೊಂಥರ ಹಿಂಸೆ ಹಿಂಸೆ ಥರ ಅನಿಸ್ತಾ ಇತ್ತು ಬ್ಯಾಕ್ ಟೈ ಮಾಡಿದ್ದೆಲ್ಲ. ಅದಕ್ಕೆ ಅದನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಮನೆ ಹತ್ರ ಹಾಕೊಳ್ಳೋದು ಫ್ರೀಯಾಗಿರೋ ಡ್ರೆಸ್ನ ಹಾಕೊಂಡಿದ್ದೀನಿ. ಇವಾಗ ಹೋಗಿ ದೇವ್ರನ್ನ ನೋಡಿಕೊಂಡು ಅಲ್ಲಿ ನಡೀತಾ ಇರೋವಂಥ ಫಂಕ್ಷನ್ನ ನೋಡ್ಕೊಂಡು ಬರೋದು. ನನ್ನ ಮಗನೂ ಕರ್ಕೊಂಡು ಬರಬೇಕು.
ಫಂಕ್ಷನ್ ನೋಡೋಣ ಅಂಥೇಳಿ ಹೋದರೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಏನು ಮಾಡಿದ್ದಾರೆ ಅಂದರೆ ಜನ ಸ್ಟೇಜ್ ಪಕ್ಕ ಎಲ್ಲ ಸುತ್ತ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದಾದಮೇಲೆ ನಾನು ಇನ್ನೂ ಮತ್ತೆ ಪಕ್ಕದ ರೋಡೆಲ್ಲ ಇನ್ನೂ ಒಂದು ಎರಡು ಮೂರು ರೋಡ್ ಬಿಟ್ಟು ಮುಂದಕ್ಕೆ ಹೋಗಿದ್ರೆ ನನ್ನ ಮಗ ಆ ಮೂಲೆಯಲ್ಲಿ ಒಂದು ಕಡೆ ಚೇರ್ ಹಾಕ್ಕೊಂಡು ಅವ್ನ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ನೋಡ್ತಾ ಇದ್ದ. ಸೊ ಫಸ್ಟು ದೇವ್ರನ್ನ ನೋಡ್ಕೊಂಬಂದ್ಬಿಡೋಣ ಅಂಥೇಳಿ ದೇವರನ್ನ ನೋಡೇ ಇರಲಿಲ್ಲ ನಾನು. ಗಣೇಶನಿಗೆ ಕೈ ಮುಗಿದ್ಬಿಟ್ಟು ಮತ್ತು ಅಲ್ಲಿ ಸುತ್ತಮುತ್ತ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು ಈ ಸಲ. ಲಾಸ್ಟ್ ಟೈಮ್ಗಿಂತ ಈ ಸಲ ಇನ್ನೂ ಚೆನ್ನಾಗಿ ಮಾಡಿದರು. ಸೊ ಅದನ್ನೆಲ್ಲ ನೋಡಿಕೊಂಡು ದೇವ್ರನ್ನ ಅಲ್ಲಿ ಹೋಗಿ ದೇವ್ರಿಗೆ ಕೈ ಮುಗಿದು ಬಂದು ಒಂದು ಸ್ವಲ್ಪ ಹೊತ್ತು ಫಂಕ್ಷನ್ನ ಕೂಡ ನೋಡಿದೆ. ನೋಡಿಬಿಟ್ಟು ಅಂದರೆ ಕಾಮಿಡಿ ಕಿಲಾಡಿಗಳಿಂದ ನಯನ ಅವರು ಬರ್ ಬಂದಿದ್ದರು, ಮತ್ತು ರೆಮೋ ಅವರು ಬಂದಿದ್ದರು. ಸೊ ಚೆನ್ನಾಗಿ ಹಾಡೆಲ್ಲ ಹಾಡ್ತಾಯಿದ್ರು, ಸ್ಕಿಟ್ಗಳನ್ನ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದೆ ಫಂಕ್ಷನ್ನ. ಆಮೇಲೆ ಹೋಗಿ ನನ್ನ ಮಗನ ಕರೆದೆ, ಅವನು ನೋಡಿಬಿಟ್ಟು ಅವನಿಗೂ ತುಂಬ ಟೈಮಿಂದ ಕೂತ್ಕೊಂಡಿದ್ನಲ್ಲ ಸಾಕಾಗಿತ್ತು, ಸರಿ ಬರ್ತೀನಿ ಎದ್ದು ಅಂದ್ಬಿಟ್ಟು ಬಂದ. ನಾನು ರೇಗಿಸ್ತಾ ಇದ್ದೀನಿ, ನನ್ನ ಮಗ ಕಳೆದೋಗ್ಬಿಟ್ಟಿದ್ದ, ಸಿಗ್ತಾ ಸಿಗ್ತಾ ಅಂತ. ಬಟ್ ಆ ವಾಯ್ಸ್, ಆ ಸೌಂಡಲ್ಲಿ ಅಲ್ಲಿ ಏನೂ ಕೇಳಿಸ್ತಾ ಇರಲಿಲ್ಲ ನಾನು ಮಾತಾಡ್ತಾ ಇದ್ದಿದ್ದು. ಹಾಡುಗಳ್ನ ಆಡ್ತಾಯಿದ್ರು. ನಾವಲ್ಲಿ ಸ್ಪೀಕರ್ ಹತ್ರನೇ ನಿಂತ್ಕೊಂಡಿದ್ವಿ. ಆ ಬೇಸ್ ಸೌಂಡಂತೂ ಒಂಥರ ಎದೆ ಝಲ್ ಝಲ್ ಅಂತ ಇತ್ತು. ಸೊ ಸ್ವಲ್ಪ ಹೊತ್ತು ನೋಡಿಬಿಟ್ಟು ಆಮೇಲೆ ಅಲ್ಲೆಲ್ಲ ಸ್ಟಾಲ್ಗಳು ಹಾಕಿದ್ರು, ನೋಡೋಣ ಅಂತೇಳಿ ಹೊರಟ್ಬಿಟ್ವಿ. ಸೊ ರೆಮೋ ಅವರು ಒಂದು ಸಾಂಗ್ ಆಡಿದ್ರು, ತುಂಬ ಚೆನ್ನಾಗಿ ಆಡಿದ್ರು. ಅವ್ರು ಬಂದರೆ ಸಾಕು ಎಲ್ಲ ಜೋರಾಗಿ ವಿಷಲ್ ಹಾಕೋದು, ಚಪ್ಪಾಳೆ ಹೊಡೆಯೋದು ಮಾಡ್ತಾಯಿದ್ರು. ಅವ್ರು ಆಡ್ತಾ ಇದ್ದಿದ್ದಂಥ ಸಾಂಗು ಕೂಡ ಅದೇ ರೀತಿ ಜೋಶಲ್ಲಿತ್ತು. ನಮಗೂ ಕೂಡ ಹಾಡು ಡ್ಯಾನ್ಸ್ ಮಾಡಬೇಕು ಆ ಥರ ಅನಿಸ್ತಾ ಇತ್ತು. ಸೊ ಚೆನ್ನಾಗಿತ್ತು. ಒಂದು ಒಂದು ಸ್ವಲ್ಪ ಹೊತ್ತು ನೋಡಿದೆ, ಒಂದು ಅರ್ಧ ಗಂಟೆ ನೋಡಿದೆ ಅಷ್ಟೇ. ಸೊ ಅದಾದಮೇಲೆ ನಯನ ಅವರು ಸ್ಕಿಟ್ಗಳು ಒಂದಷ್ಟು ಜೋಕು ಮಧ್ಯೆ ಮಧ್ಯದಲ್ಲಿ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಏನು ಸ್ಟಾಲ್ ಹಾಕಿರ್ತಾರಲ್ಲ ಅದೆಲ್ಲ ನೋಡ್ಕೊಂಬಂದ್ಬಿಡೋಣ. ಇನ್ನೇನು ಆಲ್ರೆಡಿ ಒಂದು ಟೆನ್ ತರ್ಟಿ ಆಗಿಬಿಟ್ಟಿತ್ತು. So closing time, so close ಮಾಡಿಬಿಡ್ತಾರಲ್ಲ ಅಂಥೇಳಿ ಹೋದೆ ನಾನು. ನೋಡಿಕೊಂಡು ನನ್ನ ಮಗ ಅಲ್ಲೆಲ್ಲ ಎಕ್ಸಿಬಿಷನ್ ಹಾಕಿದ್ರು, ಅದನ್ನು ನೋಡಬೇಕಂತ ಅವನಿಷ್ಟ. ಬಟ್ ನನಗೆ ಈ ಥರ ಸ್ಟಾಲ್ಗಳಲ್ಲಿ ಏನಾದ್ರು ಒಂದು ಯುನೀಕಾಗಿ ನೋಡ್ತೀವಲ್ಲ ಅಂಥದ್ದನ್ನ ತೊಗೋಬೇಕು. ಸೊ ಹಂಗಾಗಿ ಇದೊಂದು ಫಸ್ಟ್ ಟೈಮ್ ನಾನು ಈ ಥರ ನೋಡಿರೋ ಅಂಥದ್ದು, ಅದು ಈ ಥರ ಫಂಕ್ಷನ್ಗಳಲ್ಲಿ. ಸೊ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ನನ್ನ ಹಸ್ಬೆಂಡಿಗೆ ಇದನ್ನು ಕೊಡಿಸ್ತೀರಾ, ನನ್ನ ಬರ್ತ್ಡೇ ಟೈಮಲ್ಲಿ ಹಾಕ್ಕೊಂಡು ನಿಂತ್ಕೋತೀನಿ ಅಂತ. ಅದಕ್ಕೆ ಆಯಿತು ತಗೋ ಅಂತೇಳಿ. ಸೊ ಇಯರಿಂಗ್ಸ್ ಕಡೆ ಅಂತೂ ಈ ಸಲ ಹೋಗೇ ಇಲ್ಲ ನಾನು. ನೋಡಿದೆ ಜಸ್ಟ್ ಯಾವ ಥರ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಯಾವುದಕ್ಕೂ ತೊಗೊಳಕ್ಕೆ ಹೋಗಿಲ್ಲ, ಆಲ್ರೆಡಿ ತುಂಬಾ ಇದೆ, ಅದನ್ನೇ ಯೂಸ್ ಮಾಡೋಣ, ಇನ್ಯಾವುದು ಹೊಸ ಥರ ಇಟ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಬಂದೆ. ಅದರಲ್ಲಿ ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಅಂತ ಇತ್ತು. ಮತ್ತು ಈ ಥರ ಫಂಕ್ಷನ್ಗಳಲ್ಲಿ ಹಾಕ್ತಾರಲ್ಲ, ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಬ್ಯಾಂಗಲ್ಗಳು ಸಿಗುತ್ತೆ ನಮಗೆ. ಸೊ ಅದನ್ನು ಕೂಡ ನೋಡ್ತಾ ಇದ್ದೆ ನಾನು, ಯಾವ ಥರ ಡಿಫ್ರೆಂಟಾಗಿ ಸಿಗುತ್ತೆ ನೋಡೋಣ ಬ್ಯಾಂಗಲ್ ಅಂತ.
ಅದರಲ್ಲೂ ಒಂದು ಜೊತೆ ಬ್ಯಾಂಗಲ್ನ ತೊಗೊಂಡೆ. ನನ್ನ ಮಗನಿಗೆ ಆಲೂ ಟ್ವಿಸ್ಟರ್. ಸೊ ನಾನು ಹಂಗೂ ಜಾತ್ರೆ ಮೈಸೂರು ಪಾಕ್ ಅಂದ್ಕೊಳ್ತಾಯಿದ್ದೆ. ಬಟ್ ಏನಂದರೆ ಈ ನಡುವೆ ಹೊರಗಡೆ ತಿಂಡಿಗಳನ್ನ ತಿಂದಷ್ಟು ಹೆಲ್ತು ಒಂಥರ ಅಪ್ಸೆಟ್ ಆಗ್ತಾಯಿದೆ. ಅದು ಆಯಿಲಿಂದನೋ ಏನು ಅಂತ ಗೊತ್ತಾಗ್ತಾಯಿಲ್ಲ. ಸೊ ಹಾಗಾಗಿ ಯಾಕೋ ಮೂಡಿರಲಿಲ್ಲ, ಬೇಡ ಅಂತೇಳ್ಬಿಟ್ಟು ನಾನೇ ತೊಗೊಳ್ಳಿಲ್ಲ. ಸುಮ್ಮನೆ ಜಸ್ಟ್ ವಾಕ್ ಹೋದೆ. ಮತ್ತು ಅದರಲ್ಲಿ ಒಂದು ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಈ ಒಂದು ಲೈಟು, ಬೆಡ್ ಲ್ಯಾಂಪು. ಇವು ಒಂಥರ ಡಿಫ್ರೆಂಟಾಗಿತ್ತು. ಫಸ್ಟ್ ಟೈಮ್ ನಾನು ಈ ಥರ ನೋಡಿದಂಥದ್ದು. ಹಂಡ್ರೆಡ್ ರುಪೀಸ್ ಹೇಳಿದ್ರು ಒಂದಕ್ಕೆ, ಬಟ್ ತೊಗೊಳ್ಳಿಲ್ಲ, ಸುಮ್ಮನೆ ಬಂದುಬಿಟ್ವಿ. ಈಗೇನು ನಮ್ಮ ಮನೆಯಲ್ಲಿ ಯಾವ ಚಿಕ್ಕ ಮಕ್ಕಳು ಇಲ್ಲ ಬೆಡ್ ಲೈಟ್ ಹಾಕೋದಕ್ಕೆ ಅಂತೇಳಿ. ಮತ್ತು ಲೈಟ್ ಇದ್ದರೂ ನಿದ್ದೆ ಸರಿಯಾಗಿ ಬರೋದಿಲ್ಲ. ಸೊ ಹಂಗಾಗಿ ಬಳೆಗಳನ್ನ ನೋಡ್ತಾಯಿದ್ದೆ. ಮತ್ತು ಈ ಪಿಂಗಾಣಿ ಪಾತ್ರೆಗಳು ಸ್ವಲ್ಪ ಕಮ್ಮಿ ರೇಟಿಗೆ ಸಿಗುತ್ತೆ, ಫಿಫ್ಟಿ ರುಪೀಸ್, ಹಂಡ್ರೆಡ್ ರುಪೀಸ್ ಆ ಥರ ಎಲ್ಲ. ಸೊ ಎಲ್ಲನೂ ಒಂದು ಕಡೆಯಿಂದ ನೋಡ್ಕೊಂಡು ಬಂದೆ ನಾನು. ಬಟ್ ತೊಗೊಳೋದಕ್ಕೆ ಯಾವುದು ಮೂಡಿರಲಿಲ್ಲ. ಸರಿ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ. ನೈಟು ಹನ್ನೊಂದು ಕಾಲೇನೋ ಆಗ್ಬಿಟ್ಟಿತ್ತು.
ನನ್ನ ಮಗ ಕಳೆದೋಗಿದ್ದ, ಹುಡ್ಕೊಂಡು ಕರ್ಕೊಂಡ್ಬಂದ್ವಿ.
ಹಾ ಹ್ಞೂ, ನಿಜವಾಗ್ಲೂ ಯಾವ್ದೋ ಒಂದು ಪಾಪು ಕಳ್ಳೋಗಿತ್ತು. ಫೋಟೋ ಎಲ್ಲ ಹಾಕಿ ಹುಡುಕಿದ್ರು ಸಿಗ್ಲಿಲ್ಲ.
ಹೌದಾ?
ಆಮೇಲೆ ಅಲ್ಲೇ ಪೊಲೀಸರು ಇದ್ರು, ಅವರೇ ಕಂಪ್ಲೇಂಟ್ ಕೊಟ್ರು.
ಹ್ಞೂ.
ನಮ್ಮ ತಾಯಿನ ಕೊಟ್ಟಿದ್ದು.
ನನ್ನ ಮಗ ಎಲ್ಲೂ ಇದು ಹೋಗಿರ್ಲಿಲ್ಲ, ಅಲ್ಲೇ ಕುತ್ಕೊಂಡಿದ್ದ, ನೋಡ್ತಾ ಇದ್ದ ಪ್ರೋಗ್ರಾಮು. ಹೋಗಿ ಕರ್ಕೊಂಡು. ನನಗಂತೂ ಬೆಳಗ್ಗೆಯಿಂದ ಒಂದು ನಿಮಿಷನೂ ಪುರ್ಸೊತ್ತಿಲ್ಲ. ಎರಡು ಬ್ಲೌಸ್ ಹೊಲ್ದು, ಫೋನ್ ಸೀರೆ ಫಾಲ್ ಹಾಕಿ ಅಲ್ಲೆಲ್ಲ ಹೋಗಿ ಬಂದು ಸಿಕ್ಕಾಪಟ್ಟೆ ಟಯರ್ಡು. ಮತ್ತು ಅಲ್ಲೇನು ನೋಡೋಕ್ಕೂ ನನಗೆ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ಏನೋ ಒಂದು ನೋಡಿಬಿಟ್ಟು ಇದೊಂದು ತೆಗೆಸ್ಕೊಂಡೆ. ಒಂಥರ ಯುನೀಕ್ ಆಗಿತ್ತು, ಚೆನ್ನಾಗಿತ್ತು ಅಂತ. ಕ್ವೀನ್ ಕ್ವೀನ್ ಆಗ್ಬಿಟ್ಟಿದ್ದೀನಿ ಶಿಶಿರ್.
ಅಲ್ಲ, ಫಿಲಮ್ ಆಕ್ಟರ್ಸು ರೆಮೋ ಎಲ್ಲ ಬಂದಿದ್ರು.
ಹೌದಾ?
ಸಾಕ
ಬ್ಯಾಂಡೆಡ್ ಕ್ವೀನ್, ಬ್ಯಾಂಡೆಡ್ ಕ್ವೀನ್ ಏನೋ ಏನೋ ಬರುತ್ತಲ್ಲ, ಆ ಥರ ಆಗ್ಬಿಟ್ಟೈತಿ.
ಕುಡಿಲಿ, ಹೆಂಗ್ ಗೊತ್ತಿದೆ ಹಾಕೊಳ್ಳೋದು?
ಏ ಇವಾಗಲಿ ಉಲ್ಟಾ ಪಲ್ಟಾ ಆಗ್ತೀಯ.
ಹಂಗೆ ಹಂಗೆ.
ತೆಗಿ, ಇದು ತೆಗಿ ಇದನ್ನ. ಏನಾದ್ರು ಬಂದು ಅಡ್ಡ ಬರ್ತಾನೆ ನನ್ನ ಮಗ ನೋಡಿ ಹೆಂಗಿದ್ದೀನಲ್ಲ. ಇದೊಂಥರ ಯುನೀಕಾಗಿ ಕಾಣ್ತು, ಅದಕ್ಕೆ ತಗೊಂಡಿದ್ದು ಬರ್ಡೇ ಟೈಮ್ಗಳಲ್ಲಿ ಹಾಕೊಳ್ಳೋದಕ್ಕೆ, ಕ್ವೀನ್ ಕ್ವೀನ್ ಅಂತ ಅನ್ಕೊಂಡು. ಸೊ ಇದೊಂದು ಫಸ್ಟ್ ಟೈಮ್ ಈ ಥರ ಜಾತ್ರೆನಲ್ಲಿ ನೋಡಿರೋದು ನಾನು. ಕಲರ್ ಕಲರ್ ಚೇಂಜ್ ಕೂಡ ಆಗುತ್ತೆ ಲೈಟ್. ಈ ಥರ ಫ್ಲವರ್ ಹಾಕಿದ್ದಾರೆ, ಕಲರ್ ಕಲರ್ ಒಂದೇನೋ ಇದನ್ನು ಸುತ್ತಿದ್ದಾರೆ. ಆಮೇಲೆ ಇನ್ನೇನು ಯುನೀಕ್ ಆ ಥರದ ಇಯರಿಂಗ್ಸ್ ಅಂತೂ ಹೋಗಲೇ ಇಲ್ಲ ನಾನು. ತುಂಬ ತೊಗೊಂಡಿದ್ದೀನಿ, ಸಾಕಷ್ಟೇ, ಇನ್ನು ಅದರಲ್ಲೇ ಮೇಂಟೈನ್ ಮಾಡೋಣ ಅಂತ. ಇದೊಂದು ಬಳೆ ನಂಗೆ ತುಂಬಾ ಇಷ್ಟ ಆಯಿತು.
ಸೊ ಒಂಥರ ಮೆರೂನ್ ಕಲರ್ ಬ್ಯಾಂಗಲ್ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ಹಂಡ್ರೆಡ್ ರುಪೀಸ್ ಡಜನ್ ಅಂತೇಳಿ ತೊಗೊಂಡೆ ಅಷ್ಟೇ. ಅದಾದಮೇಲೆ ಇದೊಂದು ರಂಗೋಲಿದೊಂದು ತೊಗೊಂಡೆ, ಇದು ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಸೊ ಲೋಟಸ್ ಥರ ಇತ್ತಲ್ಲ, ಅದಕ್ಕೆ ದೇವ್ರ ಮನೆ ಮುಂದೆನೋ ಅಥವಾ ದೇವ್ರ ಕೂರಿಸಿದಾಗ ಬೀಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದಂಥದ್ದು. ಇದಿಷ್ಟೇ ತೊಗೊಂಬಂದಿದ್ದು. ಇನ್ನೇನು ನಾನು ನನ್ನ ಹಸ್ಬೆಂಡು ಜಾತ್ರೆ ಮೈಸೂರು ಪಾಕ್ ಕೊಡಿಸ್ತಾರೆ ಅಂದ್ಕೊಂಡೆ, ಕೊಡಿಸ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಮಗನಿಗೆ ಮಾತ್ರ ಹಾಲುದು ಟ್ವಿಸ್ಟರ್ ಕೊಡಿಸ್ಬಿಟ್ರು.
ಯಾಕೆ ನಿಮ್ಗೆ ಬ್ಯಾನರ್ ಕೊಡ್ಸಿಲ್ವಾ ಅದನ್ನ?
ಏನ ಇದನ್ನು ಕೊಡ್ಸೋದು ನನಗಿದು ಬ್ಯಾಂಗಲ್ ನಾನೇ ತೊಗೊಂಡಿದ್ದು, ಇದನ್ನು ನಾನು ನನ್ನ ಹಸ್ಬೆಂಡ್ ಕೊಡ್ಸಿದ್ರು, ಇದನ್ನು ಕೊಡ್ಸಿದ್ರು, ಇದನ್ನು ಕೇಳಿದೆ ಅಂದ್ಬಿಟ್ಟು.
ಆಮೇಲೆ ಬ್ಯಾನರ್ ಎಲ್ಲ ಕೊಡ್ಸಿಲ್ವಾ?
ಸೊ ಅಷ್ಟೇ ಬಂದ್ವಿ. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತದೆ, ಹಿಂಗೆ ಬೆನ್ನು ಹಾಕಿದ್ರೆ ಸಾಕು ನಿದ್ದೆ ಬರೋ ಥರ ಇದೆ. ಯಾವ ಸೀರೆದು ಬ್ಲೌಸ್ ಸ್ಟಿಚ್ ಮಾಡಿಕೊಂಡೆ ಅಂಥೇಳಿ ನಾಳೆ ಮಾರ್ನಿಂಗ್ ತೋರಿಸ್ತೀನಿ ನಿಮಗೆ. ಅದಕ್ಕಿನ್ನ ಉಕ್ಸು ಮತ್ತು ಮೀನ್ಗೆಲ್ಲ ಏನೂ ಮಾಡಿಲ್ಲ, ಬೆಳಗ್ಗೆನೇ ಮಾಡ್ತೀನಿ. ಇವಾಗಂತೂ ನನ್ನ ಕೈಲಿ ಸಾಧ್ಯನೇ ಇಲ್ಲ. ಸೊ ನೋಡ್ತೀನಿ, ಆದರೆ ಮಾರ್ನಿಂಗ್ vlog ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಹೊಸ vlog ನ ಸ್ಟಾರ್ಟ್ ಮಾಡ್ತೀನಿ. ಆಯಿತಾ? ಗುಡ್ ನೈಟ್ ಎಲ್ಲರಿಗೂ.
ಮತ್ತು ನೆಕ್ಸ್ಟ್ ಡೇ vlog ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಹೊಸ vlog ಜೊತೆ ಮತ್ತೆ ಸಿಗ್ತೀನಿ. ಈ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.